ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇದು ನನ್ನ ಕಥೆಯ ಮುಂದುವರೆದ ಭಾಗ. ಕಥೆಯ ಹೆಸರು ಮಳೆ ಸುರಿಸಿ ಮುಗಿಲು ಹಗುರಾದಂತೆ. ಪ್ಲೀಸ್ ಎಲ್ಲ ಕೇಳಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಮಂದ, ಈ ಬಾಂಡ್ಲಿ ಅಂಕಲ್ ಹತ್ರ ಹುಷಾರು ಕಣೆ, ನಾನಿಲ್ಲ ಅಂತವ ಬಾಲ ಬಿಚ್ಚಕ್ಕೆ ಬಂದ್ಬಿಟ್ಟಾನು. ನೀನು ಸ್ವಲ್ಪ ಬಾಯಿ ಬಿಡು, ಏನು ಅರ್ಥ ಆಯ್ತಾ? ಹಾಗೆಯ ಲೇಟ್ ಮಾಡ್ಕೋಬೇಡ ಬರೋದು ಆಫೀಸಿಂದವ, ಜಮಾನ ಸರಿ ಇಲ್ಲ ಈಗ, ಯಾವಾಗ ಯಾರು ಏನು ಮಾಡ್ತಾರೋ ಹೇಳೋಕ್ಕಾಗಲ್ಲ, ಹುಷಾರಾಗಿರು. ಗೆಳತಿಗೆ ಜಾಗ್ರತೆಯಿಂದಿರಲು ಹೇಳುತ್ತಿದ್ದಳು ಕುಂಕುಮ. ಸೂಟ್ಕೇಸ್ ಹಿಡಿದು ಟ್ಯಾಕ್ಸಿಗಾಗಿ ಕಾಯುತ್ತಿದ್ದರು ಗೆಳತಿಯರಿಬ್ಬರು. ನಂದಿರಲಿ ಕಣೆ ಕುಂಕುಮ್, ನೀನು ಹುಷಾರಾಗಿರು. ಆ ಸುಂದ್ರೀರೇನಾದರೂ ನಿಂಗೆ ಕಾಟ ಕೊಡೋಕೆ ಬಂದರೆ ನಿನ್ನ ವರ್ಧನ್ ಸರ್ ಇದ್ದಾರಲ್ಲ, ಆ ವಯ್ಯಂಗೆ ಹೇಳು. ನೀನೇ ಏನಾರ ಅಂದ್ಬಿಟ್ಟು ತಲೆಗೆ ತನ್ಕೋಬೇಡ, ಸ್ವಲ್ಪ ಪೇಷನ್ಸ್ ಮಡಿಕೊಂಡು ಮಾತಾಡು ಆಯಿತಾ? ತಾನೂ ಗೆಳತಿಗೆ ಹುಷಾರಾಗಿರಲು ಹೇಳಿದ್ದಳು ಮಂದಾರ. ಅವಳನ್ನೇ ಗುರಾಯಿಸಿದ್ದಳು ಕುಂಕುಮ. ಯಾಕೆಂದೇ ಅರ್ಥವಾಗದೆ, ಈಗ ನಾನೇನಂದೆ ಅಂತವ ನನ್ನ ಹಿಂಗೆ ಗುರಾಯಿಸ್ತಾ ಇರೋದು ನೀನು ಎಂದಿದ್ದಳು ಮಂದಾರ. ಏನಂದ್ಯಾ ಏನನ್ಲಿಲ್ಲ ಅಂತ ಕೇಳು. ಅಲ್ಲ ಕಣೆ, ಆ ವಯ್ಯ ವರ್ಧನ್ ಸರ್ರು ಅದ್ಯಾವ ಗ್ಯಾಪಲ್ಲಿ ನನ್ನ ವರ್ಧನ್ ಸರ್ ಆದರೂ ನಿಂಗೆ ಬುರುಡೆಗೆ ಎರಡು ಹಾಕ್ತೀನಿ ನೋಡು, ಇನ್ನೊಂದು ಸಲ ಹಾಗೆಲ್ಲ ಅಂದರೆ ನೀನು. ಮುಖ ಊದಿಸಿಕೊಂಡು ಆವಾಜ್ ಹಾಕಿದ್ದಳು ಗೆಳತಿಗೆ ಕುಂಕುಮ. ವಾ, ಅದಕ್ಕೆ ನೀನು ಮಕಾನ ಪೂರಿ ಮಾಡ್ಕೊಂಡಿದ್ದು, ಅದೇನೋ ಫ್ಲೋ ಅಲ್ಲಿ ಬಂದ್ಬಿಡ್ತು ಕಣೆ ಕುಂಕುಮ್, ಹೋಗ್ಲಿ ಬಿಡು, ಕ್ಷಮಿಸ್ಬಿಡು ಆಯಿತಾ, ತಪ್ಪಾಯ್ತು ಮಾರೈತಿ, ಈಗಲಾದರೂ ಕೋಪ ಬಿಟ್ಟು ನನ್ನ ಕಡೆ ನೋಡಬಾರದೇ ದೇವಿ. ಕಿವಿ ಹಿಡಿದುಕೊಂಡು ನಾಟಕೀಯವಾಗಿ ಹೇಳಿದ್ದಳು ಮಂದಾರ. ಮುಗುಳ್ನಕ್ಕವಳು, ಇಂಥ ನೋಟಂಕಿಗೇನೂ ಕಡಿಮೆ ಇಲ್ಲ ಎಂದಿದ್ದಳು. ಅಷ್ಟರಲ್ಲಿ ಬುಕ್ ಮಾಡಿದ್ದ ಟ್ಯಾಕ್ಸಿ ಬಂದಿತ್ತು. ಹುಷಾರು ಕುಂಕುಮ್, ನಾನು ಹೇಳಿದ್ದೆಲ್ಲ ನೆನ್ಪಿಟ್ಕೋ, ಸ್ವಲ್ಪ ಸಿಟ್ಟು ಕಡಿಮೆ ಮಾಡ್ಕೋ ಎಂದು ಮತ್ತೆ ಮತ್ತೆ ಹೇಳಿದ್ದಳು ಮಂದಾರ. ಅವಳನ್ನು ಹೊತ್ತ ಟ್ಯಾಕ್ಸಿ ಏರ್ಪೋರ್ಟ್ನತ್ತ ಹೊರಟಿತು. ಬೆಂಗಳೂರಿನ ವೈಟ್ಫೀಲ್ಡ್ ವಿಮಾನ ನಿಲ್ದಾಣ. ಟ್ಯಾಕ್ಸಿ ಬಂದು ನಿಂತಿತು. ಕುಂಕುಮಗೆ ಇವೆಲ್ಲವೂ ತೀರಾ ಹೊಸದು. ಒಂದು ರೀತಿಯ ಭಯವಾಯಿತು ಅವಳಿಗೆ. ಹೇಳಿಕೊಳ್ಳಲು ಗೆಳತಿಯೂ ಇಲ್ಲ. ಟ್ಯಾಕ್ಸಿಯಿಂದ ಇಳಿದವಳು ಸುತ್ತ ನೋಡಿದಳು ಭಯದಿಂದ ಕಣ್ಣರಳಿಸಿ. ದೇವ್ರೇ, ಇದೇನಪ್ಪ, ಯಾರೂ ಕಾಣ್ತಾನೇ ಇಲ್ವಲ್ಲ, ಎಲ್ಲಿ ಹೋಗೋದು, ಏನು ಮಾಡೋದು ನಾನು? ಅಲ್ಲ, ಈ ಜನಕ್ಕೆ ಸ್ವಲ್ಪ ಬುದ್ಧಿ ಬೇಡವಾ? ದಿನ ನಾವು ಹೋಗೋ ಆಫೀಸಿಗೆ ದಿನಾಲೂ ವ್ಯಾನ್ ಕಳಿಸ್ತಾರೆ, ಇಲ್ಲೆಲ್ಲ ನಾವು ಬಂದಿದ್ದೇ ಇಲ್ಲ ಜೀವಮಾನದಲ್ಲೇ. ಇಲ್ಲಿ ಬರೋದಕ್ಕೆ ಒಂದು ವ್ಯಾನೋ ಟ್ಯಾಕ್ಸಿನೋ ಕಳಿಸಿದ್ರೆ ಇವ್ರ ಅಪ್ಪನ ಮನೆ ಗಂಟೇನಾದರೂ ಖಾಲಿ ಆಗ್ಬಿಡ್ತಿತ್ತಾ? ಥತ್, ಎಲ್ಲ ನನ್ನ ಕರ್ಮ ಎಂದು ಗೊಣಗುತ್ತಾ ಅತ್ತಿತ್ತ ನೋಡುತ್ತಾ ಹಣೆ ಒತ್ತಿಕೊಂಡಳು ಹುಡುಗಿ. ಹಾಯ್ ಮಿಸ್ ಕುಂಕುಮ ಎನ್ನುತ್ತಾ ತನ್ನ ಮುಂದಿನಿಂದಲೇ ಬರುತ್ತಿದ್ದ ವರ್ಧನನ್ನು ನೋಡಿ ಹೋದ ಜೀವ ಬಂದಂತಾಯಿತು ಕುಂಕುಮಗೆ. ದೇವಾ, ಬಂದ್ರಾ ಸರ್ ನೀವು? ಎಲ್ಲೋ ಎಲ್ಲರೂ ಹೊಂಟೋದ್ರೇನೋ ಅನ್ಕೊಂಡಿದ್ದೆ, ಸದ್ಯ ಬದಿಕಂಡೆ. ನನಗೆ ಇವೆಲ್ಲ ಗೊತ್ತಾಗಲ್ಲ, ಇದನ್ನೆಲ್ಲ ನಾನು ನೋಡಿರೋದೇ ಇದೇ ಮೊದಲು, ಅದಕ್ಕೆ ಗಾಬರಿ ಆಗ್ಬಿಟ್ಟಿತ್ತು ನನಗೆ ಎಂದು ತನ್ನ ಅಳಲು ತೋಡಿಕೊಂಡಿದ್ದಳು ಉಸಿರು ಕೂಡ ತೆಗೆದುಕೊಳ್ಳದೆ. Cool down, cool down Miss Kumkuma, don't worry, ನಿಮ್ಮನ್ನು ಬಿಟ್ಟು ಹೋಗ್ತೀವಾ? I know, ನನಗೆ ಗೊತ್ತು ನಿಮಗೆ ಇದೆಲ್ಲ ಗೊತ್ತಿರಲ್ಲ ಅಂತ, ಅದಕ್ಕೆ ಓಡಿ ಬಂದಿದ್ದು ನಾನು ಎಂದಿದ್ದ ಮುಗುಳ್ನಗುತ್ತಾ ಅವಳನ್ನೇ ನೋಡಿ. ಹೋಗಿದ್ರೆ ಚೆನ್ನಾಗಿತ್ತು, ನನಗೆ ಒಳ್ಳೆಯದಾಗದು, ಸೀದಾ ಖುಷಿಯಿಂದ ಮನೆಗೆ ಹೋಗ್ತಿದ್ದೆ, ನಮ್ಮ ಮಂದ ಜೊತೇಲಿ ಫುಲ್ ಎಂಜಾಯ್ ಮಾಡ್ತಿದ್ದೆ, ಒಗ್ಗರಣೆ ಅವಲಕ್ಕಿ ತಿನ್ಕೊಂಡು ಎಂದು ಗೊಣಗಿಕೊಂಡಳು ಹುಡುಗಿ. ಅವಳನ್ನೇ ನೋಡುತ್ತಿದ್ದವನಿಗೆ ಅವಳ ಗೊಣಗಾಟ ಕೇಳಿಸಲಿಲ್ಲ. Let's go Miss Kumkuma, it's already late ಎಂದು ಅವಳ ಸೂಟ್ಕೇಸ್ ಹಿಡಿದು ಮುಂದೆ ನಡೆದ ವರ್ಧನ್. ಅವನ ಹಿಂದೆಯೇ ಸರ್ ಪರವಾಗಿಲ್ಲ, ನಾನೇ ಹಿಡ್ಕೋತೀನಿ ಕೊಡಿ ಸರ್ ಎನ್ನುತ್ತಾ ಓಡಿದ್ದಳು Kumkuma. It's okay, come come ಎನ್ನುತ್ತಾ ದಾಪುಗಾಲು ಹಾಕಿದ್ದ ವರ್ಧನ್. ಅವಳಿಗೆ ಅವನ ಸಮ ಹೋಗಬೇಕೆಂದರೆ ಫ್ಲೈಟ್ ಟೇಕ್ ಆಫ್ ಆಗುವ ಸಮಯ ಆಗಿತ್ತು ಇವರು ಹೋಗುವ ಸಮಯಕ್ಕೆ. ಎಲ್ಲರೂ ಒಳಗೆ ನಡೆಯುತ್ತಿದ್ದರು. ಇವರ ಟೀಮ್ನವರೆಲ್ಲ ಒಳ ನಡೆದಿದ್ದರು ಆಗಲೇ. ಇವರಿಬ್ಬರು ನಡೆದಿದ್ದರು. ಏನೂ ಅರಿವಿಲ್ಲದ ಕುಂಕುಮ ವರ್ಧನ್ ಹಿಂದೆಯೇ ಹೆಜ್ಜೆ ಹಾಕಿದ್ದಳು. ಗಗನಸಖಿಯ ಧ್ವನಿ ಬೆಲ್ಟ್ ಹಾಕಿಕೊಳ್ಳುವಂತೆ ಹೇಳುತ್ತಿದ್ದಳು. ಕುಂಕುಮ ಗಾಬರಿಯಿಂದ ಪಕ್ಕ ಕುಳಿತಿದ್ದವರ ಮುಖ ನೋಡಿದ್ದಳು. ನೋಡಿದರೆ ಇವಳ ರೀನಾ ಸುಂದರಿಯೇ ಇದ್ದವಳು ಇವಳ ಪಕ್ಕದಲ್ಲಿ. ಹಾಂ, ನಾನು ಸುಮ್ಮನೆ ಹೇಳ್ತಾ ಇಲ್ಲ ನನ್ನ ಗ್ರಾಚಾರನೇ ಚೆನ್ನಾಗಿಲ್ಲ ಅಂತ. ನೋಡು, ಹೋದ್ಯಾ ಪಿಶಾಚಿ ಅಂದರೆ ಬಂದೆ ಗವಾಕ್ಷೀಲಿ ಅಂದಂಗೆ ಈ ಸುಂದ್ರಿ ಇಲ್ಲೂ ನನ್ನ ತಲೆ ಮೇಲೆ ಕುಂತವಳೆ ನನ್ನ ಕರ್ಮಕ್ಕೆ ಎಂದು ಗೊಣಗಿಕೊಂಡಳು ಕುಂಕುಮ. ಅವಳನ್ನು ನೇರವಾಗಿ ನೋಡದೆ ಕಡೆಗಣ್ಣಲ್ಲೇ ಗಮನಿಸಿ ತನ್ನ ಬೆಲ್ಟ್ ಬಿಗಿದುಕೊಂಡಳು ಹುಡುಗಿ. ಇವಳನ್ನೇ ನೋಡುತ್ತಿದ್ದ ರೀನಾ ಮುಖ ಸೊಟ್ಟಗೆ ಮಾಡಿ ನಕ್ಕಿದ್ದಳು. ಎಲ್ಲಿಗೆ ಹೋಗ್ತೀಯಾ, ನನ್ನ ಹತ್ರ ಬರಲೇಬೇಕು ನೀನು ಎಂದುಕೊಂಡಿದ್ದಳು ರೀನಾ. ಅದ್ಯಾಕೆ ಅವಳನ್ನು ಕಂಡರೆ ಅಷ್ಟು ಕೋಪವೋ ದ್ವೇಷವೋ ಅಥವಾ ಅಸಹನೆಯೋ ದೇವರೇ ಬಲ್ಲ. ಗಟ್ಟಿಯಾಗಿ ಕಣ್ಣು ಮುಚ್ಚಿ ಕುಳಿತು ಬಿಟ್ಟಿದ್ದಳು ಕುಂಕುಮ. ಫ್ಲೈಟ್ ಟೇಕ್ ಆಫ್ ಆಗುವಾಗ ಭಯದಿಂದ. ಪಕ್ಕಕ್ಕೆ ನೋಡಲೂ ಭಯವಾಗಿತ್ತು ಅವಳಿಗೆ. ಇದೆಲ್ಲ ಅವಳು ಕನಸಿನಲ್ಲಿಯೂ ನೋಡಿದವಳಲ್ಲ, ಈಗ ಅನುಭವಿಸುತ್ತಿದ್ದಾಳೆ. ನಿಜವಾಗಿಯೂ ಭಯವಾಗಿತ್ತು ಅವಳಿಗೆ. ಎಲ್ಲವನ್ನೂ ಒಂದು ಜೊತೆ ಕಣ್ಣುಗಳು ಗಮನಿಸುತ್ತಿದ್ದವು. ಆದರೆ ಅದು ಅವರ ಅರಿವಿಗೆ ಬಾರದೆ. ಆಯುಷ್ ಆಚಾರ್ಯ. ಎಸ್. ಅವಳು ಬಂದಾಗಿನಿಂದ ಅವಳನ್ನೇ ಆಗಾಗ ಸವರುತ್ತಿತ್ತು ಅವನ ನೋಟ, ಅವನ ಅರಿವಿಲ್ಲದೆಯೇ. ಅವನ ನೋಟದಲ್ಲಿ ಅದೇನಿತ್ತೋ, ಅಸಹನೆಯೋ ಕೋಪವೋ, ಅಂತೂ ನೋಟ ಮಾತ್ರ ಅವಳನ್ನು ಆಗಾಗ ಸವರುತ್ತಿತ್ತು. ಅವಳು ಕಣ್ಣು ಮುಚ್ಚಿ ಕುಳಿತಿದ್ದನ್ನೂ ಗಮನಿಸಿದ್ದ ಅವನು, ಓ ಭಯವಿರಬೇಕು ಹುಡುಗಿಗೆ ಎಂದುಕೊಂಡು ಕಣ್ಣು ಸಂಕುಚಿಸಿ ಅವಳನ್ನೇ ನೋಡಿದವನು ವ್ಯಂಗ್ಯ ನಗು ನಕ್ಕ.
ಇಂಥವನ್ನೆಲ್ಲ ಜೀವಮಾನದಲ್ಲೇ ನೋಡಿರಲ್ಲ ಇಂಥವರು ಮಿಡಲ್ ಕ್ಲಾಸ್ ಪೀಪಲ್ಸ್. ಎಲ್ಲವನ್ನೂ ಬೇರೆಯವರಿಗೆ ನಾಮ ಹಾಕಿಯೇ ಪಡೆಯುವ ಅಭ್ಯಾಸ ಇಂಥವರಿಗೆ. ಕೋಪದಿಂದ ದವಡೆ ಬಿಗಿದವನು ತನ್ನ ಮುಖವನ್ನು ಪಕ್ಕಕ್ಕೆ ತಿರುಗಿಸಿದ್ದ ಆಯುಷ್ ಆಚಾರ್ಯ. ನಿಧಾನವಾಗಿ ಕಣ್ಣು ತೆರೆದವಳು ಪಕ್ಕ ತಿರುಗಿದ್ದಳು ಕುಂಕುಮ. ಕಣ್ಣರಳಿತ್ತು ಅವಳದು. ಎಂತ ಅಂದಂಗ ಉಂದಿ ಬೊಮ್ಮ, ಸೋ ಕ್ಯೂಟ್ ಎಂದು ಉಸುರಿದವಳು ಆ ಪುಟ್ಟ ಗೊಂಬೆಯಂತಿದ್ದ ಮಗುವನ್ನೇ ಕಣ್ಣು ಮಿಟುಕಿಸದೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು ನಾಟ್ಯ. ಅವಳೇ ಇವಳ ಪಕ್ಕದಲ್ಲಿ ಯಾರದೋ ಮಡಿಲಲ್ಲಿ ಕುಳಿತಿತ್ತು. ಬಹುಶಃ ಆಯುಷ್ನ ಬೌನ್ಸರ್ ಇರಬೇಕು ಅವನು. ಅವನ ಮಡಿಲಲ್ಲೇ ಬೊಂಬೆಯಂತೆ ಕುಳಿತಿತ್ತು ತನ್ನ ಕಂಗಳನ್ನು ಅರಳಿಸಿ ಅತ್ತಿತ್ತ ನೋಡುತ್ತಾ. ಅವಳ ದೃಷ್ಟಿ ಕುಂಕುಮಾಳತ್ತ ಹೊರಳಿತ್ತು ಈಗ. ಅವಳನ್ನೇ ನೋಡುತ್ತಿದ್ದವಳು ಮುದ್ದಾಗಿ ನಕ್ಕಳು ಕುಂಕುಮ. ಮಗು ಮೊದಲ ಸಲ ಅಲ್ಲವೇ ಅವಳನ್ನು ನೋಡುತ್ತಿದ್ದುದು. ನಗಲು ಹಿಂದೆ ಮುಂದೆ ನೋಡಿತು ಅದು. ಇವಳು ಬಿಡುವಳೇ? ತನ್ನ ಕೈಬಳೆ, ತನ್ನ ಕತ್ತಿನಲ್ಲಿದ್ದ ಮಣಿಗಳ ಸರ ಎಲ್ಲವನ್ನ ಅವಳಿಗೆ ತೋರಿಸಿದಳು. ಅಂತೂ ಮಗು ನಗುವಂತೆ ಮಾಡಿದ್ದಳು. ಮುದ್ದಾಗಿ ನಕ್ಕಿತ್ತು ಮುದ್ದು ಮಗು. ಬೆಳದಿಂಗಳು ಹರಡಿದಂತಾಗಿತ್ತು. ಕುಂಕುಮಾಳಂತೂ ಆ ಮಗು ಬಹಳವಾಗಿ ಆಕರ್ಷಿಸಿಬಿಟ್ಟಿತ್ತು. ಥಟ್ಟನೆ ಪಕ್ಕದಲ್ಲಿ ಕುಳಿತಿದ್ದವರನ್ನ ನೋಡಿ ಗಾಬರಿ ಬಿದ್ದಳು ಕುಂಕುಮ. ಆಯುಷ್ ಆಚಾರ್ಯ. ಪಕ್ಕನೆ ತನ್ನ ನೋಟವನ್ನು ಪಕ್ಕಕ್ಕೆ ಹೊರಳಿಸಿದ್ದಳು ಹುಡುಗಿ. ದೇವ್ರೇ, ಇದೇನು ಅವರು ಕೂಡ ಇಲ್ಲೇ ಇದ್ದಾರೆ, ಇಲ್ಲ ನನಗೆ ಹಂಗನ್ನಿಸ್ತಾ ಎಂದುಕೊಂಡು ಮತ್ತೊಮ್ಮೆ ಅತ್ತ ನಿಧಾನವಾಗಿ ದೃಷ್ಟಿ ಹರಿಸಿದ್ದಳು ಹುಡುಗಿ ಕಣ್ಣು ಸಂಕುಚಿಸಿ. ನೋಡಿದವಳ ಕಣ್ಣು ದೊಡ್ಡದಾಯಿತು ಗಾಬರಿಗೆ. ಹೌದು, ಅವನೇ ಆಯುಷ್ ಆಚಾರ್ಯ. ನಾನು ನೋಡಿದ್ದು ನಿಜಾನೇ ಹಂಗಾದ್ರೆ. ಇವರು ಇಲ್ಲೇ ಅವರಲ್ಲ. ಈ ಫ್ಲೈಟಲ್ಲಿ ಏನೇನೋ ಕೆಟಗರಿ ಇರುತ್ತಂತಲ್ಲ, ಅದೇನೋ ಬಿಸ್ನೆಸ್ ಕ್ಲಾಸು ಅದು ಇದು ಅಂತವ. ಇವರು ಅಲ್ಲಿ ಹೋಗಿಲ್ವಾ ಹಂಗಾರೆ? ಅದು ಈ ಕ್ಯೂಟಿ ಪಕ್ಕನೇ ಕೂತವರಲ್ಲ. ಥತ್, ನನಗೆ ಅದನ್ನು ಮುದ್ದು ಮಾಡಬೇಕಿತ್ತಲ್ಲ, ಆದರೆ ಹೆಂಗೆ? ಮುದ್ದು ಗೊಂಬೆಯನ್ನೇ ನೋಡಿ ತಲೆ ಕೆರೆದುಕೊಂಡಿದ್ದಳು ಕುಂಕುಮ. ಅವನೇನೂ ಅವಳ ಕಡೆಗೆ ನೋಡುತ್ತಿರಲಿಲ್ಲ ಈಗ. ಸುಮ್ಮನೆ ಕಣ್ಮುಚ್ಚಿ ಕುಳಿತಿದ್ದ. ಆದರೂ ಇವಳಿಗೆ ಭಯ. ಹೌದು, ಈ ಮನುಷ್ಯ ಯಾಕೆ ಇಲ್ಲಿದ್ದಾನೆ? ಇವನು ನಮ್ಮ ಓನರ್ ಸುತ್ತ ತಿರುಗೋ ಮನುಷ್ಯ ಅಲ್ವಾ? ಅಂದರೆ ಅದೇ ಸೆಕ್ಯೂರಿಟಿ? ಹೌದು, ನಾನು ನೋಡಿದ್ದೀನಿ ಈ ಮನುಷ್ಯನ್ನ. ಅವನ ಕಾಲ ಮೇಲೆ ಕುಳಿತಿದೆ ಪುಟ್ಟ ಗೊಂಬೆ. ಅಂದರೆ ಅವನ ಮಗಳ? ಏ, ಯಾರಾದರೂ ಆಗಿರಲಿ, ನಂಗ್ಯಾಕೆ? ನನಗೆ ಆ ಮಗುನ ಮುದ್ದು ಮಾಡಬೇಕು ಅಷ್ಟೇಯ ಎಂದುಕೊಂಡಳು ಹುಡುಗಿ. ನಾಟ್ಯ ಕೂಡ ಪಿಳಿ ಪಿಳಿ ಕಣ್ಣು ಬಿಟ್ಟು ಇವಳನ್ನೇ ನೋಡುತ್ತಿದ್ದಳು. ಮೆಲ್ಲಗೆ ಕೈಯಾಡಿಸಿದ್ದಳು ಕುಂಕುಮ ಅವಳತ್ತ. ಬೇಕೋ ಬೇಡವೋ ಎನ್ನುವಂತೆ ನಕ್ಕಿತ್ತು ಮಗು ಅವಳತ್ತ ನೋಡಿ. ದೇವ್ರೇ, ಎಷ್ಟು ಮುದ್ದಾಗಿ ಅಂದವಾಗಿ ಇದ್ದಾಳೆ ಈ ಗೊಂಬೆ ಎಂದುಕೊಂಡು ದೂರದಿಂದಲೇ ನೆಟಿಕೆ ಮುರಿದಿದ್ದಳು ಅವಳ ಮುಖವನ್ನು ಸವರಿದಂತೆ ಮಾಡಿ. ಮಗು ದೊಡ್ಡದಾಗಿ ನಕ್ಕಿತು. ಈಗಂತೂ ರೆಪ್ಪೆ ಆಡಿಸುವುದನ್ನೂ ಮರೆತಂತಾಗಿತ್ತು ಕುಂಕುಮಗೆ. ಅವಳನ್ನು ಮುದ್ದು ಮಾಡದ ಹೊರತು ಸಮಾಧಾನ ದೊರೆಯುವಂತಿಲ್ಲ ತನಗೆ ಎನ್ನಿಸಿತ್ತು ಅವಳಿಗೆ.
ಬಾ ಇಲ್ಲಿ ನನ್ನ ಹತ್ತಿರ ಎನ್ನುವಂತೆ ಕುಳಿತಲ್ಲಿಂದಲೇ ಸನ್ನೆ ಮಾಡಿ ಕರೆದಿದ್ದಳು ಅವಳನ್ನ ಕುಂಕುಮ. ಥತ್, ಈ ಬೆಲ್ಟ್ ಬೇರೆ ಹಾಕವ್ರೆ, ಅತ್ತಿತ್ಲಾಗೆ ಅಲ್ಲಾಡಕ್ಕೂ ಆಯ್ತಿಲ್ಲ ನನಗೆ, ಆ ಗೊಂಬೆನ ಸರಿಯಾಗಿ ನೋಡಕ್ಕೂ ಆಗ್ತಿಲ್ಲ, ಬಾ ಅನ್ಬೋದಷ್ಟೇ. ಅವಳತ್ರ ಹೋಗಕ್ಕೂ ಆಗಲ್ಲ, ಅವಳು ಇತ್ಲಾಗ ಬರಕ್ಕೂ ಆಗಲ್ಲ ಎಂದುಕೊಂಡು ನಿರಾಸೆಯಾಯಿತು ಅವಳಿಗೆ. ಸುಮ್ಮನೆ ಕುಳಿತು ಬಿಟ್ಟಳು ಅವಳನ್ನೇ ದಿಟ್ಟಿಸಿ, ಏನೇನೋ ತೋರಿಸಿ ಅವಳನ್ನು ನಗಿಸುವ ಪ್ರಯತ್ನ ಮಾಡುತ್ತಾ. ಅವಳೂ ಅಷ್ಟೇ, ಇವಳನ್ನು ನೋಡಿ ಆಗಾಗ ನಕ್ಕು ಇವಳ ಗಮನ ಸೆಳೆಯುತ್ತಿತ್ತು ಮಗು. ಫ್ಲೈಟ್ ಲ್ಯಾಂಡ್ ಆಗುವ ಟೈಮ್ ಬಂದಿತ್ತು. ಅನೌನ್ಸ್ಮೆಂಟ್ ಮಾಡುತ್ತಿದ್ದರು ಏರ್ ಹೋಸ್ಟೆಸ್. ಈಗ ಮತ್ತೆ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿ ಕುಳಿತು ಬಿಟ್ಟಳು ಕುಂಕುಮ. ಪಕ್ಕದಲ್ಲಿದ್ದ ರೀನಾ ಇವಳನ್ನು ನೋಡಿ ಮುಖ ಸಿಂಡರಿಸಿದ್ದಳು. ಇಂಥವೆಲ್ಲ ನಮ್ಮ ಕಂಪನಿಯಂಥ ಕಂಪನಿಗೆ ಕೆಲ್ಸಕ್ಕೆ ಬರ್ತಾರೆ. ಒಂದು ಡ್ರೆಸ್ ಸೆನ್ಸ್ ಇಲ್ಲ, ಒಂದು ಸ್ಟ್ಯಾಂಡರ್ಡ್ ಇಲ್ಲ, ಮಿಡಲ್ ಕ್ಲಾಸ್ ಪೀಪಲ್ಸ್. ನೋಡೋಣ ಅದೆಷ್ಟು ದಿನ ಇಲ್ಲಿ ಕೆಲಸದಲ್ಲಿರ್ತಾಳೋ ಎಂದುಕೊಂಡು ಮೂಗು ಮುರಿದಿದ್ದಳು. దేవుಡಾ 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 ಎಂದು ಭಯದಿಂದ ಸಣ್ಣದಾಗಿ ಮಣಗುಟ್ಟುತ್ತಾ ಕಣ್ಣನ್ನು ಮತ್ತಷ್ಟು ಗಟ್ಟಿಯಾಗಿ ಮುಚ್ಚಿ ಕುಳಿತು ಬಿಟ್ಟಿದ್ದಳು ಹುಡುಗಿ. ಅವನ ದೃಷ್ಟಿ ಅವನಿಗೆ ಅರಿವಿಲ್ಲದೆಯೇ ಮತ್ತೆ ಅವಳತ್ತ ಹರಿದಿತ್ತು. ತಲೆ ಅಡ್ಡಡ್ಡ ಆಡಿಸಿ how funny ಎಂದು ಉಸುರಿ ತನ್ನ ದೃಷ್ಟಿಯನ್ನು ಪ್ರಯತ್ನಪೂರ್ವಕವಾಗಿ ಪಕ್ಕಕ್ಕೆ ಸರಿಸಿದ್ದ ಆಯುಷ್ ಆಚಾರ್ಯ. ಪ್ಲೀಸ್ ನೋಡಿ, ಹಾಗೆ ಲೈಕ್ಸು ಕಮೆಂಟ್ಸನ್ನು ದಯವಿಟ್ಟು ಕೊಡಿ. ಮುಂದಿನ ಭಾಗ ನಾಳೆ ಅಪ್ಲೋಡ್ ಮಾಡ್ತೀನಿ.